Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಇವಾಗ ಆಗಲಿಗೆ ನಮ್ಮ ನಸ್ರಿನ್ ನಜ್ಮಾ ರೆಡಿ ಆಗಿ ಬಂದ್ಬಿಟ್ರೆ ಆಲ್ರೆಡಿ ಹೊಂಟ್ರಿ ಆಗಲಿ. ಈಗ ಪೂಜೆ ನಮ್ಮ ನಸ್ರಿನ್ ಮನೆ ಕಟ್ಟಾಕತ್ತಾಳ್ರಿಪ್ಪ.
ಹ್ಞೂ ಬರ್ರಿ ಮತ್ತ ಒಂಬತ್ತು ಗಂಟೆ ಇದೈತ್ರಿ.
ಎಲ್ಲರೂ ಆಲ್ the best ಹೇಳ್ರಿ ಆಕಿಗೆ, ಆದಷ್ಟು ಬೇಗ ಜಲ್ದಿ ನಮ್ಮ ಮನೆ ಕಟ್ಟಂಗ ಆಗ್ಲಿ ಅಂತ ಹೇಳಂದು.
Thank you thank you. ಹ್ಞೂ ಎಲ್ಲ ನಿಮ್ಮ ಆಶೀರ್ವಾದ ಇರಲಿ.
ಇಲ್ಲ ಇಲ್ಲ, ದೇವ್ರ ಆಶೀರ್ವಾದಮ್ಮ.
ಇಲ್ಲ, ಎಲ್ಲಾರ ಆಶೀರ್ವಾದ ಇರ್ಬೇಕ.
ಜಲ್ ಜಲ್ದಿ ಮನಿ ಕಟ್ಟಿದ್ರ ಚಲೋ ಆಕೇತ.
ಹ್ಞೂ ಮತ್ತು ಓಪ್ನಿಂಗ್ ಗೀಪ್ನಿಂಗ್ ಅಂತಂದು ಮತ್ತೆ ಮಸ್ತ್ ಮಜಾ ಮಾಡಕ್ ಬರೈತಿ.
ಅದ ಬರ್ರಿ ದೇವ್ರಿಗೆ ಹೋಗಿ ಅಂತ ಹೋಗೋಣಂತ.
ಹ್ಞೂ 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 ನಜ್ಮಾ ಏನು ಅನ್ನಕತ್ತಾಳ ನಿನ್ನ ಮಗಳ?
ಏನಿಲ್ಲ ನೋಡ.
ಓ ಹಿರಾಮ್
ಪಟ್ಟೆ ತಗೋಬಾ ಇದನ್ನ.
ಸಾಲ್ ಚೊಡಿಗಿತ್ತು
ಹಿರಾಮ್ ಟಾಟಾ. ಹ್ಞೂ ಹೇಳ್ರಮ್ಮ.
ಹ್ಮ್ ಇದು ನಸ್ರಿನಿಂದವಾ ಇವತ್ತ guddali Pooja ಮಾಡಾಕತ್ಯಾಗ ಅವಾಗ ಅದಕ್ಕೆ ಮನಿ ಕಟ್ಟಾಕ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಲುವಾಗಿ ಇವತ್ತ ಉಡಿ ಕಟ್ಟಿ ಬಿ ಫಾತಿಮರ್ಗೆ ಕೊಡೋದು ಇವತ್ತು ಉಡಿ ತುಂಬೋದು.
ಹಾಂ ಹಾಂ ರೀ ಹಾಂ ರೀ ಹ್ಞೂ ಹಾಂ ರೀ ಹ್ಞೂ ರೀ ಹ್ಞೂ ರೀ
ಆ ತಾಯಿ ಉಡಿ ತುಂಬಿ ಮನಿ ಕಟ್ಟಕ್ ಚಾಲು ಮಾಡೋದು. ಆವ ಲಘು ನಮ್ಮ ಮನಿ ಮುಗಿಲಿ ಸೈಯದಲ್ಲಿ ಆಗದು ನಸ್ರಿನಂದು ಅವ್ರ ಗಂಡ ಹೆಂಡತಿ ಜೀವನದಾಗ ಭಾಳ ಚಂದ ಮನಿ ಕಟ್ಕೊಳ್ಳಿ, ಅವ್ರು ಚಂದಾಗಿರ್ಲಿ, ಅವ್ರು ಆರಾಮದಿದ್ದಿರ್ಲಿ, ಅವ್ರು ಮೂರು ತಿಂಗಳಿಗೆ ಮುಗದು ಎರಡು ತಿಂಗಳಿಗೆ ಮನಿ ಮುಗಿಲಿ ಅಂತೇಳಿ ಬೇಡ್ಕಂದು ನಾನು ಉಡಿ ಕಟ್ಟಕತ್ತೇನು.
ಹ್ಞೂ ರೀ ಹ್ಞೂ ರೀ ಹೌದು ರೀ. ಹಾಂ ರೀ.
ಬಿ ಫಾತಿಮಾ ಎಲ್ಲ ನೆರವೇರಿಸ್ಕೊಡ್ಲಿ, ಲಘುನ ಓಪನಿಂಗ್ ಆಗಂಗ ಆಗ್ಲಿ.
ಹ್ಞೂ ರೀ.
ಆವ ಹಾ
ಆಯ್ತು ರೀ ಆಯ್ತು ರೀ. ಹ್ಞೂ ಹ್ಞೂ ಈಗ ನಮಗೇನು ಗೋಡ ಬರತ್ತೆ, ಏನು ಗಾಡಿ ಬರತ್ತೆ, ಏನು ಹೆಲಿಕಾಪ್ಟರ್ ಬರುತ್ತೆ, ಏನು ವಿಮಾನ ಬರತ್ತೆ?
ಇದು ವಿಮಾನ ಲ್ಯಾಂಡಿಂಗ್ ಆಗೈತ ಅಲ್ಲಿ.
ಹಾಂ
ಹಾ,
ಏಕೆ ಬಂದ್ ಕಾಕ್ ಚಾಪಿ ಆತ್ರಿ.
ಹ್ಞೂ ಚಾ ಕುಡಿ ಅಂತ ಕುಂದ್ರಿಮ್ಮ
ಇಲ್ಲ ಬೇಡ ಬರ್ರಿ.
ಒಲ್ಲಿ
ಸ್ವಲ್ಪ. ನಿನ್ನ ಮಗಳಿಗೆ ತಿನ್ಸು ಅಂತೇವ ನೋಡಲ್ಲ ಅದನ್ನ ಗುಂಡಮ್ಮಗ
ಇಲ್ಲ ಇಲ್ ಬರ್ರಿ, ಏನು ತಿನ್ಲಾರ್ದಂಗ ಮಾಡಿದ್ವಿ ಅಂದ್ರ ಬಾಳ ಸಕ್ಸಸ್
ಮುಂದ
ಒಳ್ಳೇದಾಕೈತೆ.
ಆಗ್ತೈತಿ.
ಹೌದನ? ಹ್ಞೂ ಮತ್ತು ನಮ್ಮ ನಿವೇದಿತಾ ಮೇಡಮ್ ಅವ್ರಿಗೆ ಫೋನ್ ಹಚ್ಚಿದ್ವಿ ಈಗ, ಅವರು ಆಲ್ the best ಹೇಳಿದ್ರು ನನಗೆ.
ಹ್ಮ್ ಹೌದ್ರಿ.
ಹ್ಞೂ
ಹ್ಮ್ ಹ್ಮ್
ಅವರು ಬಾರಿ ಬೆಸ್ಟ್ ಅದಾರ.
ಹ್ಞೂ ಹೇಳಿದ್ರು.
ಅವ್ರ ನಮ್ಮ ಪುಪ್ಪು ಅವ್ರೇನ, ದೊಡ್ಡ ಪುಪ್ಪು ಅವ್ರು.
ಹಾಂ ಹಾಂ ಹಾಂ
ಹ್ಮ್ ಚಲೋ ಆತ್ವಾ.
ಆಲ್ the best ಹೇಳ್ಯಾರ ನೋಡಿ ನಿನಗೆ.
ಹಾ ಹಾ thank you ಅಂತ ಹೇಳ.
ಹ್ಞೂ ಹ್ಞೂ ಓಕೆ.
ನಮ್ಮ ಅತ್ತಿ ಆಶೀರ್ವಾದ ಇರ್ಬೇಕು.
ಹ್ಞೂ ಹ್ಞೂ ಆಯ್ತಂತ.
ಅದ ನಮ್ ದೊಡ್ಡ ಅತ್ತಿ ಅವ್ರ.
ಹ್ಞೂ ಹ್ಞೂ ಆಯ್ತು, ನೀವು ನೋಡ್ರಿ ಹಂಗಾರೆ ಮುಂದಕ್ಕೆ ಬರ್ತೀವಿ ನಾವು.
ಹ್ಮ್ ಏ ಇಲ್ಲ ತಗೋ ಬರ್ರಿ ಹೋಗಿ.
ಬಲ್ರಿ ಚಾ ಈಗ. ಏ ಒಂದು ಸಿಮ್ಮ ಹೋದ್ರಲ್ಲಮ್ಮ. ಹಾಂ ನೀವು ನಮ್ಗೆ ಕರ್ಕೊಂಡು ಹೋಗಕ್ಕೆ ಬಂದಿರನ? ಏನು ತೊಗೊಂಬಂದಿರಿ? ವಿಮಾನ? ಹಾಂ ಲಿಶಾನ, ಸ್ಕೂಲ್ ರಜೆ ಇವತ್ತ. ಅಯ್ಯೋ ನಮ್ಮ ಯಾರು ಬಾಯ್ ನೋಡ್ರಿಪ್ಪ. ಹ್ಞೂ ಅಲ್ಲಿ ನೀರು ಬೇಕಾಗೈತಿ, ಬಾಟ್ಲಿನ ತಗೊಂಡು ಎದ್ದು ಬಿಟ್ಟಾರ ನಮ್ಮ ಮನೆಯವ್ರ ಡಬ್ಬಿನ. ತುಂಬ್ತನ್ರಿ? ಹ್ಞೂ ತುಂಬ್ತವ್ರಿ, ಮುಚ್ಚ ಮುಚ್ಚಿ ಬಿಡ್ರಿ ಅದನ್ನ. ಹ್ಞೂ ಇವಾಗ ನಾನು ರಿಕ್ಷಾದಾಗ ಹೋಗಕತ್ನಿರಿಪ್ಪ, ಯಾಕಂದ್ರೆ ನಮ್ಮ ಮನೆಯವ್ರದ್ದು ಗಾಡಿನ ಚಲೋ ಆಗೋಲ್ತ್ರಿ ಅದು. ನೋಡ್ರಿ ನಾ ಸ್ವಲ್ಪ ಇದು ಮಾಡಿ ಬಂದೀವ್ರಿಪ್ಪ ಈಗ ನಾವು. ನಮ್ಮ ನಸ್ರಿನವ್ರು ಆಲ್ರೆಡಿ ಗಾಡಿ ತೊಗೊಂಬಂದಾರೆ.
ನಾವಲ್ಪ ನಮ್ಮ ಮೊಮ್ಮಗಳ ಗಂಡ ಪೊಲೀಸ್ ಅದಾನಲ್ಲ,
ನಿನ್ನೆ ಸಾಯಂಕಾಲ ಬಂದಿದ್ವಿ ನಾವಿಲ್ಲಿ. ಹಾಂ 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 ಬಂದು ಬಂದ್ವಿ. ಹ್ಞೂ ಬರ್ರಿ. ಬಂದ್ರ ನಮ್ಮ ಸುಮನ್ನಾರು ಬಂದ್ರಿ, ನಮ್ಮ ಆಲ್ಬಾರು ಬಂದ್ರು, ಎಲ್ಲಾರು ಕೂಡ ಬಂದ್ವಿ. ಹ್ಞೂ ಬಂದ್ವಿ ಮನೆ ಒಳಗೆ. ಆಗ್ಲಿ ಆಗ್ಲಿ, ಇನ್ನೊಂದು ಎರಡು ತಿಂಗಳ ವೇಟ್ ಮಾಡ, ಹಾಗೇ ಬಿಡ್ತೈತಿ. ಹ್ಞೂ ಅಮ್ಮ ಬಂದೇ ಇಲ್ಲ ಇನ್ನು, ಅಪ್ಪ ಬರಾಕತ್ತಾರಂತ ಬಾಬಾ ನಮ್ಮನ.
ಇನ್ನೂ ಇಲ್ಲ, ಬರಾತಾರ.
ಹ್ಞೂ ಬರ್ರಿ ಬರ್ರಿ.
ತಮ್ಮನ blog ಬಂದ್ರ ನೋಡ್ರಿ.
ಹಾಂ ಬಂದ್ರ ನಮ್ಮ ತಮ್ಮನ ಬ್ಲಾಗ್ನವ್ರು.
ಬರ್ರಿ.
ಏನ್ ನಿನ್ ಮಗಳ ಕರ್ಕೊಂಬರಕ್ ಬರ್ಬಾರ್ದನ ಒಂದೈತೆ
ಏ ಬರ್ರಿ ಅಂತ ಹೇಳಿ ಬಂದೇವಿಲ್ಲ.
ಅಷ್ಟೇನ?
ನಾನು ಪೂರ ಇದು ಮಾಡ್ಬಿಟ್ಟಿನಿ.
ಮಾಡತ್ತಿದ್ವಿ ಒಂದ.
ನಿನ್ನ ಅಳಿಯಾರಿಕೆ ಹಾಕತ್ತೀವಿ, ಎಷ್ಟು ದೊಡ್ಡ ಆಗ್ಬಿಡ್ತಿಲ್ರಿ ಜಾಗ ಅಂತಂದು. ಏನ್ರಿ ಎರಡು ಪ್ಲಾಟ್ ಮೂರು ಪ್ಲಾಟ್ ಎಲ್ಲ ಸ್ವಚ್ಛ ಮಾಡ್ತೀವಿ ನಾವು ಅಂತಂದು.
ಹೌದು, ಇದೊಂದು ಪ್ಲಾಟ್.
ಹಾಂ ಹೌದಂತ. ಓನ್ ಮಾಡಾಕತ್ತಾರ ಅವ್ರು.
ಆಮದಾಜಿ
ಆ ಅಯ್ಯೇ ನಕ್ಲು ನಕ್ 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 ನಕ್ಲು ನಕ್ ನಕ್ ನಕ್ಲ.
ಹೌದ್ ಮತ್ತ ನಾನ
ಏ ನೋಡ್ರಿ ಹೆಂಗ್ ನಗ್ತಾಳಕಿ.
ಹಾ
ಅಲ್ರಿ.
ಶೆಡ್ ಮದ
ಗೊತ್ತೈತೆ ಅನ್ಪಾಡಲ್ಲ
ಪಾಪ ಅವ್ರು ಇಟ್ಟಂಗೆ ಹಿಡ್ಕೊಂಡ್ ನಿಂತಾರಮ್ಮ ಹಿಂದ್ರಿ ಅಲ್ಲಿ.
ನಾ ನೋಡಿಲ್ವಾ ಇವ?
ಹಾಂ ಇರ್ಲಿ ಇರ್ಲಿ, ಎಲ್ಲ ಕುತ್ಕೊಂಡ್ ರೆಡಿ ಮಾಡ್ರಮ್ಮ ನೀವು ಬಾಬಾ ಬರ್ಮಟ ಅಂದ್ರ.
ಮತ್ತು ಕಾಂಟೆ ಗಿಂಟೆ ಹ್ಞೂ ತಪ್ಪಾಯಿ.
ಹ್ಞೂ
ಹೇಗೆ
ಏನ
ಇದಕ್ಕೇನು ಮಮ್ಮಿದ ಪೂಜೆ ಕಿಡಾಕ ಓದ್ಕೆ ಮಾಡಾಕ.
प्लेन
ಹಾ
आज करता मगर आज का
ಮಮ್ಮಿ ಸಬಾಬ ಬಂದ ನೋಡಲ್. ಹಾ ಆಕೆ ಬೇಕು ಮಿಸ್ ಆಗಿದ್ಲು ಬಂದ್ಲಿಗ.
ನಮ್ಮ ಅಕ್ಕ ಬೇಕು ಮಿಸ್ ಆಗ್ಯಾಳ ಇನ್ನು, ನಮ್ಮ ಅಕ್ಕ ಬಂದಿಲ್ಲ ಇನ್ನು.
ಹಾ ಹೌದಲ್ಲ. ಏ ಸಬಾಪ.
ನಮ್ ಜರಾಫ ಮೂರು ಇಲ್ಲೇ ಅದ, ನಾವು ಕೇಳ್ಬೇಕು ನೋಡಿ.
ಹೌದು ಜರ ಆರ ಪಾಪ ಅಂತ ಊರಾಗದ ಅವಳು.
ಹಾ ಸಬಾಪ ಅಕ್ಕ ಮಿಸ್ ಆಗ್ಯಾಳ, ನಮ್ಮ ಮಮ್ಮಿಯಾರ ಅಕ್ಕ ಮಿಸ್ ಆಗ್ಯಾಳ.
ಪುಪ್ಪುರ್ ಬರಾತಾರ್ರಿ, ಪುಪ್ಪುರು ಸರ ಹಸಿರ್ ಬರಾತಾರ.
ಬರಕತ್ತಾರ.
ಹ್ಮ್
ಅವ್ರಿಗೆ ಸ್ಪೆಷಲ್ ಆಟೋ ಮಾಡ್ತೀವಿ ನಾವು.
आओ तुम्हें भी आओ.
ಹ್ಮ್ ಹ್ಮ್ ಹ್ಮ್
ಆಟೋದಾಗ ಬರಾತಾರ.
हाँ आओ.
ನಮಗ್ ನಮ್ಮ ಅಕ್ಕ ಏರೋಪ್ಲೇನ್ ಕಳ್ಸಿದ್ಲು ತಗೋ.
वहाँ जूम करो, जूम वहाँ जूम कर गए वहाँ रहा एम एल ए.
ಎಮ್ ಎಲ್ ಎ ಬರತಾರ ಅಲ್ಲಿ.
ಹ್ಮ್ ಚುಮ್ಮರಿ ಖಾರ ಬೂಂದೆ ಬೂಂದೆಕಿದು ಇರಿ ಬತ್ತಿದ್ ನೋಡು ನಂದೊಂದು.
ಹೌದಾ?
ಹ್ಮ್
ये ನೋಡ.
ಟಾಕಿ ಮೇಲೆ ಇಡ್ಬೇಕಮ್ಮ ಅವನ್ನ.
ಹಾ
ಟಾಕಿ ಮ್ಯಾಗ ಗೋಡಿಗೆ ಹಚ್ಚಿಡ್ಬಾರ್ದು. ಇಂಥವು ಏನ್ರ ಇದ್ವು ಅಂದ್ರೆ, ಲಡ್ಡು ಗಿಡ್ಡಿದ್ವು ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಹಂಗಿತ್ತಂದ್ರೆ ಯಾವ್ದನ್ನ ಇಡಬಾರ್ದು, ತಿನ್ಬಿಡ್ಬೇಕು.
ನಾವು ಪೇಡೆ ತರತಿದ್ವಿ ಜನಾಬ್ರು ಲಡ್ಡು
ಹಾಂ
ಪೆಡೆ ತೊಂದರೆ
ತುಂಬಾರತ್ತಲ್ಲ.
ಇರ್ಲಿ ಬಿಡಿ ಇರ್ಲಿ,
ಏನಾಗೋದಿಲ್ಲ, ತಿಂತೇನೆ, ಪೆಡೆ ತಿಂತೇನೆ ನಾನು.
ನೈ ಲಡ್ಡು ಲೇಕಾ ಬೋಲೆ ಜನಾಬ್.
ಹೊಯ್ ಹೊಯ್
ಹಾಂ ಬಂದಿದೆ, ಇದು ಖಾನ ಆತ, ಅದು ಖಾನ ಆತ
ಎಲ್ಲದು ತಿನ್ನೋದ ಅಲ್ಲ.
ಎಲ್ಲ ತಿನ್ನೋದ ಅಲ್ಲ, ಬರೀ ತಿನ್ನೋದ ಹೇಳತ್ತ ನಿಮ್ಮ ಮೈದ್ನ.
ಹಾಂ
ನೋಡಿಲ್ಲಿ.
ವಾ ನಿಚೆ ರಿಕ್ಷಾ
ಏನ್ ಮಾಡಾಕತ್ತಿದ್ರಿ ಸ್ವಲ್ಪ ಏನ ಅಮ್ಮ? ಅಮ್ಮ ಏನ್ ಮಾಡಾಕೈದ್ರಿನ?
ಲೇಕಾಗೆ ಉದ್ಬತ್ತಿ ಲೇಕಾ ಮೇರೆ ಹಾತ್ ಮೇ ಹೈ.
ಸೀರೆ ಹಾಕೊಳಕ ಇದ್ರನ?
अभी कदम अंकल नया था, फतेह स्कूल को छोड़ने जाना उन्हें.
ಚಲೋ ಆತು ಬಿಡು.
ತಣ್ಣ ಅನ್ಸತ್ತೆ ನನಗೆ.
ತಣ್ಣ ಐತೈತಿ, ಶೆಟ್ರ್ ಹಾಕೊಂಬರೋಕಿಲ್ಲ ದಾಳದೊಂದು ಜರ್ಕಿನ್ ಗಿರ್ಕಿನ್.
ಸ್ವಲ್ಪ ನೋಡ್ಬೇಕಲ್ಲ ನಮ್ಮ ಅಪ್ಪನ.
ಹೌದನ?
ಹ್ಮ್ ಪಾನಿ ಲೇಕ
ಹಾಂ ಹಾಂ. ಹೀರಮ್ ಫಾತಿಮಾ ಅಂತ. ಏ ನೀರಂತ ನೋಡ ಆರಿಪ ತುಂಬ್ಕೊಡಮ್ಮ.
ಅದನ್ನ ಯಾಕೆ ತಂದಾಗ ಬೆನ್ನಿಗಿಂದ
ಹ್ಮ್ ಅವ್ರ ಜಾಗದ ಕಡೆ ಹೊಂಟ್ರಿ ಈಗ. ಅಂದ್ರೆ ಇದು ಬೇರೆ ಜಾಗ. ನಾನು ನಿನ್ನೆ ಸಫಿಯಾ ಇದನ್ನ ಮಾಡ್ಬಿಟ್ಟಿನಿ. ನಾನು ಹೇಳಾಕತ್ತೀನಿ, ಅಯ್ಯಪ್ಪ ಎಷ್ಟು ದೊಡ್ಡ ಆಗ್ಬಿಡತ್ರಿ ನಸೀರ್ ಜಾಗ ಅಂತ ಹೇಳಂದ. ಮತ್ತೆ ಹೇಳಿದ್ರು ನಿಮ್ಮ ಬೇಜಾನರ್.
ಅಯ್ಯ, ನಾನು ಈಗ ಅದನ್ನ ತಿಳ್ಕೊಂಡೆ ಹಚ್ಚಿ ಅಷ್ಟುದ್ದ ಜಾಗ ನಿಮ್ದ ಅಲ್ಲಿ.
ಇಲ್ಲ, ನಿಮ್ಮ ಬೇಜಾನರ್ ಹೇಳಿದ್ರೆ ಎರಡು ಮೂರು ಜಾಗ ಸ್ವಚ್ಛ ಮಾಡ್ತೀವ್ರಿಪ್ಪ ಅಲ್ಲಿ ಮಾಲು ಮಟ್ಟ ಹಾಕಾಕ ಅಂತೇಳಿ ಅಂದ್ರ.
ಹ್ಮ್ ಹ್ಮ್
ಹೌದನ್ರಿ ಅಂತಂದೆ. ಮತ್ತೆ
ಇವ್ರ ಪದ್ಧತಿ ಕುಂತ್ಬಿಟ್ರಲ್ಲ ತಾಯಿ ಮಗಳು.
ಹಾಂ, ಪದ್ಧತಿ ಸೀರೆ ಕುತ್ಕೊಂಡ್ಬಿಟ್ರ ಬಿಡವ್ರು.
ಹೀರಾಮ್ ನೋಡ್ಚಿ ಹೆಂಗ್ ಅನ್ಸುತ್ತ ನೋಡ.
ಅಯ್ಯ, ಈಕೇನ ಹೀರಮ್ಮ?
ಹ್ಮ್, ಆಕಿನ ಹೀರಾಮ್.
ಹೌದಾ?
ಹ್ಮ್, ಆಕಿಗೆ ಹಸ್ಮಲ್ ಜಾಗ ಕೊಡೋದು.
ಹಾಂ, ಹೌದನ? ಕೊಡು ಕೊಡ್ರಿ ಬಾ.
H for Hiram, H for Hasmat Ali.
ಹಾಂ ಹಾಂ, ಚಲೋ ಆಕೈತ್ ತಗ. ಹಸ್ಮತ್ತಲ್ಲಿ ಅವ್ರದ್ದು ಗಾಡಿನ ಚಲೋ ಆಗಲಿಲ್ಲ ಬೆಳಿಗ್ಗೆ.
ಹೆಸರು ಕೊಟ್ಕರೆ ಆತಿ ನಮ್ ಚಾಚಾನ. ಯಾ ಚಾಚಿ?
ಗಾಡಿನ ಚಲೋ ಆಗ್ಲಿಲ್ಲ ಬಿಟ್ಟು ಬಾನಲ್ಲಿ ಬಕ್ಕನ್ ಬಕ್ಕ. ಅಯ್ಯ ಅಯ್ಯ, ಏನಂದ್ ನೀವು ಹೆಸರು ಹೇಳಿದೆ ನಿಮ್ಮ ಚಾಚಂದ. ಹ್ಞೂ, ನೀವು ಕೇಳಾರ್ದನೆ ಹೆಸರು ಹೇಳಿ ನಾನು ಖುಷಿ ಪಡ್ಬೇಕು ನೀವು. ಏನ್ರಿ ನೀವು ಒಡಪ್ ಬರಂಗಿಲ್ವಾ ನಮಗೆ?
ಹಾ, ಒಡಪಚ್ಚ ಹೇಳ.
ಒಡಪ್ ಗಿಡಪ್.
ನಾ ಒಂದ್ ಹೇಳ್ಕೊಡ್ತೇನೆ ನೋಡು.
ಹ್ಞೂ
ಉಪ್ಪಿಟ್ಟು ಉದ್ರ ಬಾಳ್, ಉಳ್ಳಾಗಡ್ಡಿ ಪದ್ರ ಬಾಳ್, ನನ್ನ ಮೇಲೆ ಹಸ್ಮತ್ತಲ್ಲಿ ನೆದ್ರ ಬಾಳ್ ಅಂತ ಹೇಳ.
ಹಾಂ ಹಾಂ. ಕೇಳಿದ್ರೇನ್ರಿ ಪಡಪ್ ನಮ್ಮ ಸಫಿಯಂದ? ಹಾ, ಚಾನ್ಸ್ ಹೊಡ್ಯಾಕತ್ತ.
ಎಕ್ಸ್ಪೀರಿಯನ್ಸ್ ತಗೊಳತೇನ್ಲೇ.
ಹಾ ಹಾ. ಹ್ಮ್, ಎಲ್ಲ ಇಲ್ಲಿ ಪೂಜೆ ಮಾಡಕ್ಕೆಲ್ಲ ರೆಡಿ ಮಾಡಿದ್ರು ನೋಡ್ರಿ. ಉದನ್ ಕಡ್ಡಿ ಇದು ಗಾಳಿ ಹತ್ತ ಏನಿಲ್ರಿಪ್ಪ. ಹ್ಞೂ, ಒಳಗೆ ಹಚ್ಕೊಂಬಂದ್ಬಿಟ್ರಲ್ಲ ಶೆಡ್ನ್ಯಾಗ. ಶೆಡ್ನ್ಯಾಗ ಹೋಗಿ ಹಾಲು ತುಪ್ಪ ಅದೆಲ್ಲ ಹಾಕಿ ನೀರು ಚಿಮ್ ಕೊಡೋದ್ರಿ. ಗುದ್ದಿ ಸಲಿಕೆ ಎಲ್ಲ ಪೂಜೆ ಮಾಡಿ ಭೂಮಿ ಪೂಜೆ ಮಾಡೋದ್ರಿ ಈಗ.
शिमू अलीशाना या क्या कर रहे हैं?
ಪಾನಿ
मैं आ शिमू तू साल को जा।
ಒಂದ್ ಸ್ವಲ್ಪ ಹರಿದು ಹಾಕ್ಬಾರ್ದು.
ಉದನ್ ಕಡ್ಡಿ ಚುಚ್ಚಾಕತ್ತಾರ ನೋಡ್ರಿ. ನಮ್ಮ ಅಮ್ಮ ನೋಡ್ರಿ ಹೆಂಗ್ ಕುಂತಾರ. ನಸ್ರಿನ ದಾದಿಮ್ಮ ನೋಡ್ರಿ ಹೆಂಗ್ ಕುಂತಾರ. ಭೂಮಿ ಕಾಯ್ ಭೂಮಿ ತಾಯಿ ಕುಂತಂಗ ಐತಂತ ನಿಮ್ ದಾದಿ.
ನಮ್ ದಾದಿ ಬೋಮ್ತಾಯಿ ಕಿ ಬಿ
ಆ
दादी तेरे बेटा शाना देखो।
मैं बोलो आइडिया, मैं बोलूंगी आइडिया.
ए सफिया बोली my idea कौन सा तुम आइडिया लिख देखो आप बेड छोड़ता देखो उन्हें वहाँ।
ಹಾ, ನಮ್ಮ ಅಪ್ಪ ಬಂದ್ರಿ ಈಗ್ರಿ. ಏನ್ರಿ ಅಪ್ಪ ಗೌಡ್ತಿ ಅವ್ರ ಗೆಟಪ್ ನೋವು ಬಂದ್ಬಿಟ್ರಿ.
ಬರತ್ತಾರ್ರಿ
ಅಪ್ಪ ಬಂದ್ರನ್ರಿ?
ರಿಕ್ಷಾದಾಗ ಏನ್ರಿ ಇವ್ರು ಹೊಕ್ಕಾರ ಏನ್ ಮಾಡ್ತಾರ್ರಿ ಹೋದ್ರ.
ಬರತ್ತಾರ?
ಅಯ್ಯ ಎದಕ್ ಮಾರಿದ್ರು?
चाची मुंह
ಬ ಆಕಿ ಮಾತಾಡ್ಸ ಅಂತ ಕೇಳಾಕತ್ತಾಳ್ರಿ ಈಕಿ.
ನೀ ಇಲ್ಲ ಪಾತೆ ಒಳಗ ನಡಿ.
ಅದಕ್ಕೆ ನಾ
ಹ್ಮ್.
لا يكلف الله نفسا إلا وسعها لها ما كسبت وعليها ما اكتسبت. ربنا لا تؤاخذنا إن نسينا أو أخطأنا. ربنا ولا تحمل علينا إصرا كما حملته على الذين من قبلنا. ربنا ولا تحملنا ما لا طاقة لنا به واعف عنا واغفر لنا وارحمنا أنت مولانا فانصرنا على القوم الكافرين. بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. الرحمن الرحيم.
ಅಯ್ಯ, ನಮ್ಮ ಮನೆಯವ್ರದ್ ಗಾಡಿ ಚಲೋ ಆಗೈತ್ರಿಪ್ಪ.
إياك نعبد وإياك نستعين. اهدنا محمد.
ಹ್ಮ್ ಇವಾಗ ನೋಡ್ರಿ ಪಾತ್ಯ ಕೊಡ್ಸೋದ್ ಮುಗೀತ್ರಿ.
ಉಪ್ಪು ಉಪ್ಪು ಹೆಸರು
ಇವಾಗ ಗುದ್ಲಿದ್ ಹಾಕದ್ ನಡ್ಕೊಂತ ಬರಾಕೈತಾರಮ್ಮ ನಿಮ್ಮ ಪುಪ್ಪರ್.
हाँ
ನೋಡು.
ಹ್ಮ್ ಆಟೋಕ್ ಬಂದ್ರನ್ರಿ? ಹಾಂ ಹಾಂ.
मैं कदम अंकल फोन लगाए तो स्कूल को जा रहा हूँ बोले आने उसके बाद
ಇವಾಗ
ಸಿಮ್ಮು
वही क्या जा रहे बा नो अम्मा को कदम अंकल फोन लगाए तो कदम अंकल स्कूल को छोड़ने जा रहा उसके बारे में उन्हें नहीं है कर बोले।
ಹ್ಮ್ ಬಂದ್ರಿಪ್ಪ ನಮ್ಮ ಅಪ್ಪ ಸಹನಾದ.
ನಮ್ ಚಾಚಾ ನೋಡು, ನಾ ಮಾತಾಡ್ಸಲ್ಲ ಅಂತಂದ್ ಹಿಂದ ಬಿಂದ ಬಂದ್ ಚಚ್ಚಿ
ಏನಾತ್ವ?
पुप्पू ये छोड़ कर हाथ छोड़े तो
ಹಿಂಗ್ ಗುದ್ದಾಡದ್ ನನಗ ನೋಡಿ ಹೊಡದ್ ಕಲ್ತೇನೆ.
ಪುಣ್ಯವ ಇವ ನಿಮ್ಮ ಚಾಚನ್ ಗಾಡಿ ಚಲೋ ಆತ ತಾಯಿ. ಇವತ್ತು ನಾನು ಈಗ ಬರ್ತಿದ್ದೆ ನೋಡು.
ಪಾಪ ಅವಾಗ ಅವಾಗ ಹೇಳ್ತಾನ ಅವ ಗಾಡಿಗೆ
नहीं
ಹ್ಮ್ ಹೇಳ್ತಾರನ?
ಹತ್ತಾಳ ನೀ ಚಲೋ ಬಿಡ ಅಂತಂದ್.
ಹಾ, ಹೌದನ? ಹಾ ಹಾ ಹಾ.
ನಾ ಹೊಡದ್ ಕಲ್ಸಿದ್ ಹೇಳ್ಕೊಡ ಹೇಳ ಅವಾಗ.
ಬರೋಬೇಕಾರೆ ಖಾಲಿ ಹಾಕತ್ತಾರ, ಹೋಗಬೇಕಾದ್ರೆ ತುಂಬಿರ್ತಾರೆ.
ನೀನ ಹೇಳ್ಕೊಟ್ಬಿಡು ನನ್ನ ಬದ್ಲಿ, ನೀವ ಹೇಳ್ಬಿಡ್ರಿ.
ಈಗ ನೋಡಿ ಇಲ್ಲಿ, ಈಗ ಖಾಲಿ ಆಗೈತಿ, ಹೋಗಬೇಕಾದ್ರೆ ಚೆಕ್ ಮಾಡ್ಬೇಕಂದ್ರೆ
ನೀ ಹೇಳಿದ್ರ ತಪ್ಪಾಗಿ.
ಅಪ್ಪ ಈಗ ಬಂದ್ರಿ? ಹ್ಮ್ ರಿಕ್ಷಾಕ್ ಬಂದ್ರೆ ನಡ್ಕೊಂತ ಬಂದ್ರಿ? ಅದ ಅಂತೀನ್ರಿ, ದೂರ ಭಾಳ ಆಕೈತ್ರಿ. ಹ್ಞೂ ದೂರ ಆಕೈತ್ರಿ. ಬಾ ಚಲೋ ಆತ್ ಬಿಡ್ರಿ. ರಿಕ್ಷಾಕ್ ಬಂದಿದ್ದು ಹೋಗ್ಲ ಕಡೆ ಒಂದು ತಾಸು ನಿಂತ್ಕೊಂಡ್ ಬಂದ್ರೆ ಏನು ಆತ್ರಿ.
ಮಿಠಾಯಿ ನೈ ಮಿಲಾನ ಬಾ.
ಏನ್ ನೋಡ್ರಿ ಟಕ್ ಅಂತ ಅದು.
ಯಾರಿಪ್ಪ?
नहीं आता मैं ये बंडाले को चला ये.
ಹ್ಮ್ ನಮ್ಮ ಬಾಬಾ ಹೇಳಾಕತ್ತಾರ ನಿಧಿ ಐತಂತ್ರಿ ಇಲ್ಲಿ.
जा तू भी तू भी जा तीन जने
ಢಕಲ್ರಿ ಢಕಲ್ರಿ ಢಕಲ್ರಿ.
तू जा जा जा।
ಹಂಡೆ ರೀ ಹತ್ತವ್ರಿ?
ಹತ್ತವೆ ಹತ್ತವ್ ಹತ್ತವ್ ಹಂಡೆ ಹತ್ತವ್.
ಹಂಡೆ ಹತ್ತವಂತ್ರಿ? ಹಂಡೆ ಹತ್ತವಂತ್ರಿ.
ಆಯ್ತು ಆಯ್ತು ತೋರಿ. ನಸೀಬ ಅದ ಹತ್ತಿದ್ರ ನಸೀಬ ರೀ ಅದ.
ನಸೀಬ್ರಿ ಅದ. ಹಾ
ಹತ್ತವೆ ಹೇಳಕ್ ಬರಂಗಿಲ್ಲ.
ಹಾ ಹಾ ಹಾ. ಹತ್ತಿ ತಂದು ಹೊತ್ಕೊಂಡ್ ಹೋಗೋಣ ಅಂತ ತಗೋರಿ, ಒಂದ್ ಗಾಡಿ ಗಿಡಿ ಮಾಡ್ಕೊಂಡ್ರಿ.
ಹಲೋ
ಏ ಇನ್ನಕ್ಕ
ಹೆಚ್ಚೋಕ ನಮ್ಮ ಕೊಬ್ಬರಿ ಅವನ್ರಿ? ಏನ್ ಹಂಗ ಇರ್ಲ್ರಿ?
ಹಂಗ ಮುರಿಬೇಕು.
ಮುರಿಬೇಕನ್ರಿ? ಮುರಿ ಬರ್ರಿ ಅವನ್ರಿ, ಮುರಿ ಬರ್ರಿ.
ಬಾರ ಬಾರ.
ಇರು ಇರು ಕಷ್ಟ ಬಿ ಸಬಾ.
ಹಲೋ
ಹೀರೋ ಮಕ ನೋಡ್ರಿಪ್ಪ.
तो चल चल गई.
ಹ್ಮ್ ಇವಾಗ ಹಾಲು ತುಪ್ಪ ಹಾಕ್ಬೇಕ್ರಿ ಅಲ್ಲಿ ಗುದ್ಲಿ ಹಾಕದಲ್ಲೇ ಹಾಕ್ತಾರ ನೋಡ್ರಿ ಇಬ್ರು ಗಂಟೆ.
ಸಬಟ್ ಸಾಕೈತಿ ಚುಬಟ್.
ಹ್ಮ್ ಅಲ್ಲಿ ಇದು ಮಾಡ್ಯಾರಲ್ರಿ, ಅಲ್ಲಿ ಹಾಕ್ಬೇಕಂತ್ರಿ ಹಾಲು ತುಪ್ಪ.
ಪೂರ್ಣ ಪೂರ್ಣ ನಿಮ್ಮ ಪೂರ್ಣಲ್ಲ ಪೂರ್ಣಲ್ಲ.
ನಮ್ ದಾದಿ ನೋಡ್ರಿ ಎಲ್ಲಾರ್ಗು ಚುಮ್ಮರಿ ಹಂಚತಾಳ. ನಮ್ಮ ಮಮ್ಮಿ ಕೈಯಾಗ ತಗೊಂಡ್ರೆ ಸ್ವಲ್ಪ ಬರ್ತಾವ ಅಂತಂದ ಒಡ್ನಿನ ಕೊಡತಾರ್ರಿ. ಇವ್ರು ಶಾಣೆ ಅದಾರ ನೋಡ್ರಿ. ಅದ ಶಾಣೆ ಅದಾರ. ನೀನ ನೋಡ್ ಚಾಚಿ ದಡ್ಡಿ ಇರೋದು.
ನಾನು ಒಡ್ನಿ ಹಾಕ್ಬೇಕಾಯ್ತಾನ?
ಚಾಚಿ ನಿಮ್ ಮನೆಯವ್ರ ಯಾಕ ಡಬ್ಬಿ ಕೈ ಹಾಕತ್ತಾರ?
ಅವ್ರಿಗೆ ಲಡ್ಡು ಅಂದಿದ್ರೆ ಏನ್ ಬೇಡ,
ಹೌದಾ?
ಸ್ವೀಟ್ ಅಂದಿತ್ತಂದ್ರೆ ಏನ್ ಬೇಡ ಅವ್ರಿಗೆ.
ನಮ್ ಯಾಸ್ಮಿನ್ ಬಂದಾಳ್ರಿ, ಎಲ್ಲಾರು ಬಂದಾರ್ರಿ.
ಎಲ್ಲ ಫ್ಯಾಮಿಲಿನ ಐತಿ. ಹ್ಮ್ ಇವಾಗ ನೋಡ್ರಿ ಎಲ್ಲಾರು ಕುದೊಂದ್ ಚುಮ್ಮರಿ, ಖಾರ, ಆಮೇಲೆ ಕಡೆ ಕೊಬ್ಬರಿ. ಹೊಡ್ರಿ ಹೊಡ್ರಿ ಹೋ.
ಇಲ್ಲಿ ಜೂಮ್ ಮಾಡಿ ಜೂಮ್ ಮಾಡಿಲ್ಲ.
ಏನ್ ಜಾಸ್ತಿ ತಗೊಂಡಾರ ಅವ್ರ?
ಬುಟ್ಟಿ ಒಳಗ್ ಕುಂತಾನವ.
ಸುಮ್ಮನ ನಿನಗ್ ಕೊಟ್ಟಿಲ್ ಸುಮ್ಮರಿನ ನಿನಗ ತಗೋ ಹೋಗ ಅಲ್ಲೇ ಖಾರ ತಗೊಂಡ್ ಹೋಗ್ಬೇ ಅಲ್ಲೇ.
ಹೌದಾ? ಹ್ಮ್ ನಮ್ ಬಜಾರ್ ನೋಡ್ರಿ ಬುಟ್ಟಿನ ಇಟ್ಕೊಂಡಾರಂತ್ರಿ.
ಸುಮ್ಮನ
ನಾನು ಶಾಣೆ ಅದೀನಿ.
ಸುಮ್ಮನ ಅಲ್ಲಿ ಖಾರ ಎಲ್ಲ ತಂಬ ಹೋಗ ಅಲ್ಲೇ, ಇನ್ನೊಂದ್ ದಿವ್ಸ ಹಾಕತ್ತ.
ಚಲೋ ಆತ್ ಚಲೋ ಆತ.
ಯಾರ್ ಬೇ ಅವ್ ಕುಂತವ್ರ
ಯಾರು ಅವ್ರು ಬಿ ಪಾತ್ಮ ಕೊಟ್ಟಂತ ಹೀರಮ್ಮರ ಅವ್ರು
ಪದ್ಧಸಿರಿ ಕುಂತಾರ ಬಿಡಮ್ಮ.
ಬಿ ಪಾತ್ಮ ಕೊಟ್ಟ ಅದಕ್ಕೆ ಹಾಕ್ಬೇ ಇನ್ನೊಂದ್ ದಿವ್ಸ ಖಾರನ.
ಅಪ್ಪ ಏನ್ ತಿನ್ನತ್ತಾಳೆ ಈಕಿ? ನಮ್ಮ ಅಪ್ಪ ಚಂದ ಚಾಚಿ, ಚಂದದಿಲ್ಲ ನೀ, ಚಂದದೀನಿ ಸೈಲೆಂಟ್ ಆಗಿ.
ಇಲ್ಲವಾ, ನಾ ಎಲ್ಲಿ ಚಂದ ಇದೇನ್ಲಿವ, ನಿಮ್ಮ ಚಂದ ಇದ್ದೀರಿ.
ಇಲ್ಲೇ ನೀ ಚಂದ, ನಿಮ್ ತಂಗಿ ಚಂದ, ನಿನ್ ಮಗಳಂತ್ರು ಚಂದೋ ಚಂದ ಬಿಡ್ಲಿ.
ಖಾರ ಹಾಕಿಲ್ಲ ನೀ ಇನ್ನೊಂದ್ ದಿವ್ಸ ಖಾರ ಇಲ್ಲ
Thanks ಅಪ್ಪಿ.
Welcome.
ಅಲ್ಲೇ ಸುಮನ, ನೀನ್ ದೊಡ್ಡದೊಂದ್ ಹಳಗ್ ಹಾಕಿ ನಿಮ್ಮ ಅದಕ್ಕೆ ಹಾಕತ್ತಾಳ ಆಕಿ.
ಅಲ್ಲ, ಕೈಯಾಗ ಏನ್ ತಗೊಳದ, ಹಾಳಾಗ ಗಾರ ಗಾಳಿ ಹಾರಾಕತ್ತ ಸುಮಾರಿ, ಅದಕ್ಕೆ ಹಿಂಗ್ ಹಿಡ್ಕೊಂಡ್ ತಿನ್ನಕತ್ತೀನಿ.
ಜುಮ್ ಮಾಡ್ಬೇಕಂತ ಮತ್ತ.
ಇವ್ರ ಬಾವ ಅಂತ ನೋಡಿದ್ರೆ ಬುಟ್ಟಿನ ತಗೊಂಡಾನ ಇಲ್ಲಿ ನೋಡ್ರಿ.
ಇಲ್ಲಿ ನೋಡಿಲ್ಲ, ಇಲ್ಲೇ. ಏ, ಎಲ್ಲ ನಮ್ದೇ ಬುಟ್ಟಿ
ತೆಲಿಗಿಲಿ ಬೋಸಿಟ್ಟು ಇಲ್ಲೇ ಇರೋ ಶುರು
ಏ ತೆಲಿಗಿಲಿ ಬೋಳ್ಸದಂತ ಅಲ್ರಿ. ನಾವ್ ತಿನ್ನೋದ್ ಹೆಚ್ಚನ, ಇದ ಮಾಡೋದ್ ಹೆಚ್ಚ, ನಿಮ್ ಬರ್ಕತ್ ಆಗದ್ ಹೆಚ್ಚ್ರಿ.
ಅಲ್ಲಿ ಕರಿಗೆ ಪೂಜೆ ಗೀಜೆ ಮಾಡೇವಿ, ಮನಿ ಹಾಕಿಸ್ಬೇಕು ನಾವ್ ಇನ್ನೂ.
ಇಲ್ಲಿ ನೋಡಿಲ್ಲ, ಇಲ್ಲಿ ನಿಮ್ಮ ಅಕ್ಕ ಮಾರಿ ಮುಚ್ಕೊಂಡ್ ತಿನ್ನತಾಳ.
ನಮ್ಮ ಅಕ್ಕ ನೋಡಿಲಿ ನೋಡ್ಲದೇ ಈ ಸೀಸ್ ತಗೊಂಡಿವ್ರಿ. ಅದೇ ಆದ ನಮ್ಮ ಅಕ್ಕನೂ ಆಗ್ಲಿ ನನಗೂ ಆದ್ವು.
ನಿಮ್ ಬಾವ ನೋಡಿದ್ರ ಅದ ಬುಟ್ಟಿ ತಗೊಂಡಾನ ಇಲ್ಲಿ. ನಿಮ್ ತಂಗಿ ನೋಡಿದ್ ಪ್ಲಾಸ್ಟಿಕ್ ಹಾಕೊಂಡಾಳ. ಸುಮ್ನ ಕುಂದ್ರಿ. ಇನ್ನೇರ ಗುದ್ಲಿದ ಪೂಜೆ
ಎಲ್ಲ ಅವ್ರ್ದ ಎಲ್ಲ ಅರ್ಧ ಅರ್ಧ ಕಾಂಟ್ರಾಕ್ಟ್ ತಗೋತಾರ.
ಅಲ್ಲೇ ನೋಡ್
ಒಬ್ರು ಉಸುಕು, ಒಬ್ರು ಇಟಂಗಿ, ಒಬ್ರು ಇದು ಸಿಮೆಂಟ್.
ಹಂಗಂದ್ರೆ ತಗೊಲ್ಲಿ ಕೊಡ್ಲಿ.
ಜಿಮ್ಮೇದಾರ ಆದ್ರ ತಗೊಲ್ಲಿ,
ತಗೋಲಿ ಬುಟ್ಟಿಗೊಳ್ಳ ನೋಡ್ ಪಾಪ.
ಬುಟ್ಟಿ ಕೊಡಾಕೊಲ್ರಂತ. ಹಾ
ನಮ್ ದೊಡ್ಡ ಪುಪ್ಪನ ಬೇಕು ಕರಿಬೇಕಾಗಿತ್ತ.
ಅಯ್ಯ ಉನ್ಕೋ ದಿಯಾ
ಹ್ಮ್ ಇಲ್ಲಮ್ಮ, ಅವ್ರು ಇವತ್ತು ಇದಕ್ ಹೋಗ್ಯಾರಂತ ನೋಡು, ಮಂತ್ರಾಲಯಕ್ಕ.
ಮಂತ್ರಾಲಯಕ್ಕೆ ಹೋಗಿರತ್ತೇನ?
ಹ್ಮ್ ಮಂತ್ರಾಲಯಕ್ಕೆ ಹೊಂಟ್ರಂತ ಇವತ್ತು.
ದೊಡ್ಡ
ಹ್ಮ್
ಹೌದ್ರಿ, ಅವರು ಬಂದ್ರೆ ಬಾ ಚಲೋ ಆಕೇತ.
ಪುಪ್ಪು ಅಂದ್ರೆ ಯಾರಂತ ಗೊತ್ತಾಗೈತಿಲ್ಲ.
ಗೊತ್ತಾತು ನಮ್ಮ ನಿವೇದಿತಾ ಮೇಡಮ್ ಹೇಳಾಕತ್ರಿ ಇದನ್ ನೀವು.
ನಮ್ಮ ಅಕ್ಕಾರ ನಿಮ್ಮ ಅಕ್ಕಾರ
ಬೆಳಗ್ಗೆ ಕೇಳ್ಯಾರಿ ಫೋನ್ ಹಚ್ಚಿ ಎಲ್ಲರಿಗೂ.
ಹೌದ್ರ ಮತ್ತಿಲ್ಲ.
ಹ್ಮ್ ಅಯ್ಯ ಹೇಳೈತ್ವಾ, ಎಲ್ಲಾರ ಸಂಬಂಧ ಬೇಡ್ಕೊಂಡ್ ಬರ್ತೀವಂತೆ.
ಯಾವ ಊರಿಗೆ ಹೋಗ್ಯಾಗಂತ ಅವ್ರು?
ಮಂತ್ರಾಲಯಕ್ಕೆ ಹೋಗ್ಯಾರಂತ್ರ.
ಮಂತ್ರಾಲಯಕ್ಕೆ ಹೋಗ್ಯಾಗಂತನ?
ಹ್ಮ್ ಮಂತ್ರಾಲಯಕ್ಕೆ ಹೋಗಿ ಇನ್ನೂ ಒಂದ್ ವಾರ ಆಕೈತಿ ಅಂತ ಲಗ್ನ ಪತ್ರ ಕೊಡೋದು ಅಲ್ಲೇ ಅವ್ರದ್ದು.
ಆ
ಹ್ಮ್ ಇನ್ನೂ ಬರೀ ಮೇನ್ ಮೇನ್ ಇದ್ದರಿ ಕೊಡಾಕತ್ತೀವಿ ನಾವು, ಒಳಗ್ ಹೊಕ್ಕಿಲ್ಲ ಇನ್ನೂ ಅಂತಾರ್ರಿ ಅವ್ರು. ಹ್ಮ್ ಹ್ಮ್ ಕೊಟ್ಟು ಬರ್ತೀನಿ ತಗೋರಿ ನಾನು ಅಂತ ಹೇಳಿದ್ರಿ, ಫೋನ್ ಹಚ್ಚಿದ್ರಿ ಬೆಳಿಗ್ಗೆ.
ಬಾಳ ಬಿಡ. ಅರಿ ಪಾಜ ಪಾನಿ ಕಡ ಚೋರ್ ಮಡ್ಕೆ ಉಂಡಲ್ಲಿತ್ತು.
ನಾಚ್ಕೋಬೇಡ ಜಾಸ್ತಿ.
ನೆಕ್ಸ್ಟ್
ನಾಚ್ಕೋಬೇಡ ನೋಚ್ಕೋಬೇಡ.
ಅಲ್ಲಿ ನೋಡು ಹೀರಮ್ಮ.
ಹಾ ಹಿರಮಿ ಮಾತಾಡ್ರಿ,
ಇರಮ್ ಗುದ್ದಾಡಿ ಲಡ್ಡು ತಿನ್ನತ.
ಗುದ್ದಾಡ್ಕೊಂತ. ಹ್ಮ್ ಹೇಳಿರಿ ಹೇಳಿರಿ ಹೇಳಿರಿ, ನಾವಿನ್ನೂ ಕುಂದಿರ್ತೀರಿಪ್ಪ ಬಾಬಾ ಬಾಬಾ ಇನ್ನೂ ಕುಂದಿರ್ತೀರಂತ.
ಹಿಂಗೆ ಹಾಕಿರೋ ತಾಡ್ಪತ್ ತಾಡ್ಪತ್ ಹಿಂಗೆ ಹಾಕೋರು
ಇದನ್ನ ಮಾಡ್ತಾರೆ ಇಲ್ಲಿ, ಲೈನ್ ಎಳಿತಾರೆ ಏನ್ರಿ ಈಗ. ಹ್ಮ್ ಹ್ಮ್ ಅಳತಿ ಮಾಡಿ ಲೈನ್ ಎಳಿತಾರೆ. ಹ್ಮ್
ಸುಮ್ಮನೆ ತಾಡ್ಪತ್ ಹಿಂಗೆ
ಎಳೀರಿ ಎಳೀರಿ, ಕುಂದ್ರಲಿ ಅನ್ನಾನ ಎಳಿವಂತಿಂತ್ರಿ. ಹ್ಮ್ ಇಲ್ಲಿ ನೋಡ್ರಿಪ್ಪ, ಎಲ್ಲಾರು ಹೋದ್ರಿ ಈಗ. ನಮ್ಮ ಮನೆಯವ್ರು ಅಷ್ಟ್ರು ನಮ್ಮ ಮನೆಯವ್ರು ಬಾ ಅಂತ ಹೇಳಿ ನಂಗೆ ನಡ್ಕೊಂತ ಹೋಗೋದಾಗ್ಬೇಕಲ್ರಿ. ಹಂಗಾಗಿ ಅವ್ರ ಮುಂದೆ ಹೋಗಿ ರಿಕ್ಷಾ ಮಾಡ್ತೀವಿ ಅಂತ ನಮ್ಮ ಎಲ್ಲಾರನ್ನ ಕರ್ಕೊಂಡ್ ಹೋದ್ರಿ. ನಾನು, ನಮ್ಮ ನಸರ್ ಅದಾಳ್ರಿ, ನಮ್ಮ ಅಪ್ಪ ಅದಾಳ, ಆಕಿ ಎಲ್ಲರಿಗೂ ಬಾಯ್ ಬಾಯ್ ಮಾಡಕತ್ತಾಳ್ರಿ, ಹಾಯ್ ಮಾಡಕತ್ತಾಳ. ಇದು ಪೂಜೆ ಮಾಡಂತ ಹೇಳಿದ್ರಲ್ಲಮ್ಮ.
ಇಲ್ಲ ಅಂದ್ರ ಅದನ್ನ ಇದನ್ನ ಮಾಡ್ತಾರ.
ಹ್ಮ್ ಹೌದನ?
ಅಲ್ಲೈತಲ್ಲ ಅದು.
ಹಾ ಹಾ ಅಂತ ತೆಗಿತಾರನ ಕಂಟಿನ. ಬೋಡಿ ಜನ ಬಂತ್ರಿ ಆಗಲಿಗೆ. ಸ್ಟೆಪ್ ಬೈ ಸ್ಟೆಪ್ ತಗೊಳಣ ನಿನ್ ಮನಿ ಕಟ್ಟದ.
ಹ್ಞೂನ್ರಿ.
ಹಾ ತಗೊಂತೀನಿ ತಡಿ ನಾನು. ನಮಗಂತ ಫುಲ್ಲು ಖುಷಿ ಬಾ ನಸ್ರಿನ, ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಹಾ ಇಲ್ಲಿ ನೋಡ್ರಿಪ್ಪ, ನಮ್ಮ ಚಾಚಿಯರ್ ಬಂದ್ರಿ. ಚಾಚಿ ನಂಬರ್ ಕೊಟ್ರಿ, ದಿಲ್ಶಾದಕ್ ಹೋಗೈತಿ ಅದು. ಹ್ಮ್
ಸಿಮ್ ಅಕ್ಕಿ ಕೊಟ್ಟೇನು ಅದನ್ನ.
ಹೌದನ್ರಿ. ಹಾ ನಿಮ್ದು ಕೆಲಸ ಇತ್ರಿಪ್ಪ ಇಲ್ಲಿ, ಅದಕ್ಕ ನಮ್ ನಸರಿನ ಮಾತಾಡ್ತೀನಿ ಅಂದ್ರ ತಡಿವ ಐತ್ ಚಾಚಿಯರ್ದ ಹಂಗಾರ ಅಂತ ಹಚ್ಚಿದ್ವಿ ನಾವು.
ಯವ್ವ, ನಮ್ ಹುಮಾನಿಂದ ಅತ್ತಂಗಿ ಜಗ ಅತ್ತಂಗಿ ನಮ್ದು.
ಹಾ ಹೌದು, ಇಬ್ರು ಇದ್ರ ಬದ್ರ ತಗೋರಿ, ಸೊಸಿನ ಈಕಿರಿ ಮುಮ್ಮಾಣಿನ.
ಮತ್ತ ಒಬ್ಬಾಕಿ ಆದ್ನಂದ್ರ ಇದಾಗಂಗಿಲ್ಲ, ಜಗಳ ಆಡಕ್ ಬೇಕಲ್ಲ ಅವು.
ಹಾ ಹೌದು, ನಮ್ ಚಾಚಿಯರ್ರಿಪ್ಪ, ನಾವ್ ಮ್ಯಾಗಿನ ಚಾಚಿಯರ್ ಅಂತಂದ್ ಹೋಗಿರ್ತೀವಲ್ರಿ, ಅವ್ರದ್ರಿ. ಅವ್ರದ್ದು ನಮ್ ನಸ್ರಿನವ್ರದ್ದು ಕುಡಿ ಐತ್ರಿ. ಆ ಕಡೆ ಅವ್ರದ್ದು ಐತ್ರಿ, ಈ ಕಡೆ ನಮ್ ನಸ್ರಿನವ್ರದ್ದು ಐತ್ರಿ. ನಮ್ ಚಾಚಾರ ಬಂದಾರ ನೋಡ್ರಿ ಅಲ್ಲಿ.
ಪೂರ ಪೂಜೆ ಮುಗಿಯೋ ಮಟನು.
ಆ
ಬತ್ತಲ್ಲಿ ಬಿಟ್ಟು ಬಿಟ್ಟು ಬರ್ತಲ್ಲ.
ಹ್ಮ್ ಅವ್ರ ಅಳತಿ ಮಾಡಕತ್ತಾರ್ರಿ. ನಮ್ಮ ಮನೆಯವ್ರು ಬಂದ್ರಿ ಈಗ, ಅವ್ರು ಪೇಂಟ್ ತೊಗೊಂಬಂದ್ ಇಟ್ಟು ಬರಕ್ ಹೋಯ್ತ್ರಂತ್ರಿ. ಹೋಗಿ ಬರ್ತೀರಿ, ಹೋಗಿ ಬರ್ರಿ ನಸ್ರಿ ನಾನು.
ಕುಂತಾರ ನೋಡಿಲ್ಲ.
ಅವ್ರು ಕುತ್ಕಂದ್ರ ಹೋಗ್ಬರ್ತಾರವ. ನನಗೂ ಹೋಗಕ್ ಮನಸ್ಸಿಲ್ಲ, ಮತ್ ಮನ್ಯಾಗ ಅಡಿಗಿಲ್ಲ ಏನಿಲ್ಲ.
ಒಂದ್ ತಾಸೊಳಗ.
ಅಲ್ಲ ಲಘು ಆಕೈತಿ ಬಿಡು, ನಾನೇನು ಮಾಡಕ್ ಕುಂತೀನಿ ಅಂದ್ರೆ ಲೇಟ್ ಆಗಂಗಿಲ್ಲ ಏನಿಲ್ಲ. ಹೊಲಿಗೆ ಮಿಷನ್ ಹೋಗ್ಕಳ ಈಗ ಆಕಿನ. ಈಗ ನೋಡ್ರಿಪ್ಪ, ನಾನು ಬಂದಿರಿ ಮನೆಗೆ. ಏನೇನು ಮಾಡಿದಿಲ್ರಿ. ಬೆಳಗ್ಗೆ ಎದ್ದು ತ- ಜಳಕ ಮಾಡೋದು, ಎಲ್ಲರೂ ದೇವ್ರಿಗೆ ಹೋಗೋದು, ದೇವ್ರ ದೀಪ ಹಚ್ಚೋದು, ಅದು ಆತ್ರಿ ಚಹಾ ಮಾಡೋದು, ಒಂದು ಸ್ವಲ್ಪ ಚಹಾ ಕುಡ್ಕೊಂಡು ಹೋಗಿದ್ವಿ ಅಷ್ಟೇ ರೀ. ಈಗ ಅನ್ನ ಇತ್ತು, ಅನ್ನ ಬಿಸಿ ಇಟ್ಟಿನಿ ರೀ. ಈಗ ಸ್ವಲ್ಪ ಬ್ಯಾಳೆ ಹಾಕ್ಬಿಡ್ತೀನಿ ರೀ. ಬೇಳೆ ಹಾಕ್ತೀನಿ, ಮುಲ್ಲಂಗಿ ಐತಿ, ಮುಲ್ಲಂಗಿ ಪಲ್ಯ ಮಾಡ್ತೀನಿ ರೀ. ಇವಾಗ ಇಲ್ಲಿ ಬ್ಯಾಳಿಗೆ ಕುದಿಸಿದ್ದೀರಿ ನಾನು ಆಗಲಿಗೆ. ಇಲ್ಲಿ ಚಪಾತಿ ಹಿಟ್ಟು ನಾನು ಇಟ್ಟಿನಿಪ್ಪ.
ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಒಂದಿಷ್ಟು ಚಪಾತಿ ಮಾಡಿದ್ರೆ ಆತಂತಂದು ಅದಕ್ಕೆ ಪಲ್ಯ ರೀ, ಮಡಿಕೆ ಕಾಳು ಪಲ್ಯ ಮಾಡ್ಬೇಕಂತಂದೆ ರೀ. ಅದಕ್ಕೆ ಹೊಂದಂಗಿಲ್ಲ ರೀ, ಮಾಡ್ತೀನಿ ರೀ ಮಡ್ಕೆ ಕಾಳು ಪಲ್ಯನ. ಅದಕ್ಕೆ ಎಲ್ಲ ಹೆಚ್ಚಿಟ್ಟಿನಿ. ಸ್ವಲ್ಪ ತತ್ತಿ ಖಾರಿಜ ಮಾಡಿಬಿಡ್ತೀನಿ ರೀ. ತತ್ತಿ ಖಾರಿಜಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಿನಿ ರೀ. ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟು ಉಳ್ಳಾಗಡ್ಡಿ ಮೊದಲು ಮೆತ್ತ ಮಾಡ್ಕೊಂಬಿಡಣ ರೀ. ಇಲ್ಲಿ ಉಳ್ಳಾಗಡ್ಡಿ ಹಾಕೀನಿ ರೀ. ಆ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕು ರೀ ಎಣ್ಣೆ ಒಳಗೆ, ಇಲ್ಲ ತಂದು ಖರ ಖರ ಅಂತವ್ರಿ ಪಲ್ಯ ಒಳಗೆ ಚಲೋ ಅನ್ಸಂಗಿಲ್ಲ ರೀ. ಇನ್ನೂ ಸ್ವಲ್ಪ ಮೆತ್ತಗಾಗ್ಬೇಕು ಅಂದ್ರೆ ಉಪ್ಪು ಹಾಕೋಬೇಕು ರೀ. ಉಪ್ಪು ಹಾಕ್ಕೊಂಡು ಇವಾಗ ಈ ಥರ ಮಿಕ್ಸ್ ಮಾಡಿದೆ ಅಂದ್ರೆ ಜಲ್ದಿ ಮೆತ್ತಗಾಗ್ಬಿಡ್ತಾವೆ ರೀ ಉಳ್ಳಾಗಡ್ಡಿ. ಆರಿಪನ ಇಲ್ರಿಪ್ಪ, ನಾ ಬರೋದ್ರೊಳಗೆ ಆಕಿನ ಹೊಲ್ಗೆ ಮಿಷನ್ಗೆ ಹೋಗ್ಬಿಟ್ಟಾಳ್ರಿ. ಮತ್ತು ಆಕಿಗೂ ಟೈಮ್ ಆಗಿತ್ತು ಅಗಲಿಗೆ ಮಿಷನ್ ಹೋಗ್ಯಾಳ. ಹಾಗಾಗಿ ಓಟ್ ಕೆಲಸ ನನಗೆ ಬಿದ್ದೈತ್ರಿ. ಈಗ ಮಾಡಾನ್ರಿ ಪಟ ಪಟ. ಮತ್ತು ಹುಡುಗಿನೂ ಉಂಡಿಲ್ಲ ಏನಿಲ್ಲ, ಅದು ಹಂಗೆ ಹೋಗೈತೆ ಪಾಪ. ಆಕೆ ಬರೋದ್ರೊಳಗೆ ಅಂದ್ರೆ ಮಾಡಿನಂದ್ರೆ ಊಟ ಮಾಡ್ತಾಳ್ರಿ ಬಂದಾಕಿನ. ಈಗ ಟೊಮೆಟೊ ಹಣ್ಣು, ಕೊತ್ತಂಬರಿ, ಆಮೇಲೆ ಕಡೆ ಅರ್ಶಿನ ಪುಡಿ, ಹಸೆ ಖಾರ ಹಾಕಿ ಚಲೋ ಮಿಕ್ಸ್ ಮಾಡಿದೆ ರೀ ನಾ. ಈಗ ಈಗ ಒಂದು ಹನಿನ ನೀರು ಹಾಕೊಂಬಿಡಣ ಈಗ ಈ ಥರ ನೀರು ಹಾಕೊಂಡು ನೀರು ಕುದೀತಂದ್ರೆ ತತ್ತಿ ಒಡೆದು ಹಾಕ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಎಗ್ ಬುರ್ಜಿ ಅಂದ್ರೆ ಕತ್ ತತ್ತಿ ಖಾರಿಜ ಅಂತೀವಲ್ರಿ, ರೆಡಿ ಆಯ್ತು ನೋಡ್ರಿ. ಈಗ ಮಡ್ಕೆ ಕಾಳು ಪಲ್ಯ ಒಂದು ಮಾಡಿಬಿಡ್ತೀನಿ ರೀ. ಹ್ಞೂ ಇಲ್ಲಿ ಮಡ್ಕೆ ಕಾಳು ಪಲ್ಯನ ಕುದಿಯಕ್ಕಿಟ್ಟೇರಿ ನಾನು, ಕುದಿಲ್ರಿ ಇದು. ಇದೊಂದು ಕುದಿ ಕುದೀತಂದ್ರೆ ಮುಗೀತ. ಇವಾಗ ಚಪಾತಿ ಮಾಡ್ಕೊನ್ರಿ. ಹ್ಞೂ ಇಲ್ಲಿ ಸಾರು ಸಾರು ಒಗ್ಗರಣೆ ಕೊಡಕ್ರಿ. ಸಾರು ಮಸ್ತ್ ಇರೋದನ್ನ ಇದನ್ನ ಮಸದು ಹಾಕ್ಬಿಡನ್ರಿ ಈಗ ಅದ್ರೊಳಗೆ. ಹ್ಞೂ ಈಗ ಸಾರು ಒಗ್ಗರಣೆ ಕೊಟ್ಟೇರಿ, ಮಡ್ಕೆ ಕಾಳು ಪಲ್ಯ ಅದೆಲ್ಲ ಆತು. ಅನ್ನ ಐತಿ ರಾತ್ರಿ, ಅದನ್ನ ಬಿಸಿ ಮಾಡೀನಿ ರೀ. ಇವಾಗ ಚಪಾತಿ ಮಾಡಾಕೈತ್ನಲ್ರಿ, ಅಮ್ಮ ನಾನು ಲಟ್ಟಿಸ್ಕೊಡ್ತೀನಿ ಕೊಡುವ ಚಪಾತಿ ಅಂತ ಹೇಳಂದು ಇಸ್ಕೊಂಡಾರೆ. ಅವ್ರಿಗೆ ಎಣ್ಣೆ ಕೊಡ್ತೀನಿ ರೀ ಚಪಾತಿ ಹಚ್ಚಾಕ, ನಾನು ಬೇಯಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ ಇವಾಗ ಚಪಾತಿ ರೆಡಿ ಹಾಕತ್ತಾರ ನಮ್ಮ ಅಮ್ಮನ ಚಪಾತಿ ಸ್ವಲ್ಪ ದಪ್ಪ ದಪ್ಪನ ಹಾಕೋರಿ, ಬುರು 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 ರುಬ್ತಾವ್ರಿ. ಮಸ್ತ್ ಚಪಾತಿ ರೀ ಅವರು. ಪದರ್ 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 ಹಾಕೋ ನೋಡ್ರಿ ಅವ್ರು ಚಪಾತಿ ಅಮ್ಮನವ್ರಿ. ಅವ್ರವ್ರು ಲಟ್ಸಾಕತ್ತಾರ ನೋಡ್ರಿ ಅದೇ. ಒಂದು ಚಪಾತಿ ತಿಂದ್ರೆ ಸಾಕ್ರಿ, ಮತ್ತೊಂದು ಚಪಾತಿ ಕೈ ಹಚ್ಚಂಗಿಲ್ಲ ನೀವು, ಹಂಗೆ ಚಪಾತಿ ರೀ ಇವರು. ನೋಡ್ರಿ ನಾ ಹಾಕಿ ಹಾಕದ್ರೊಳಗನ ನಾವು ಚಮಚ ತೊಗೊಂಡು ಹತ್ತಿಕ್ಕಿ, ಇದನ್ನ ತೊಗೊಂಡು ಹತ್ತಿಕ್ಕಿ, ನಾವು ಇದನ್ನ ಮಾಡ್ಬೇಕ್ರಿ. ಹಾಂ ಹಾಂ ಅಮ್ಮನ ಚಪಾತಿ ತನ್ನಷ್ಟಕ್ಕೆ ತನ ಉಬ್ಬಾಕತ್ ಬಿಡ್ತಾವ್ರಿ. ನೋಡ್ರಿ ಇವಾಗ ಚಪಾತಿ ರೆಡಿ ಆಗಕತ್ರಿ. ಪಲ್ಯನ ಆಲ್ರೆಡಿ ರೆಡಿ ಆಗ್ಬಿಟ್ಟೈತ್ರಿ. ಇವಾಗ ಏನಿಲ್ರಿಪ್ಪ ಊಟ ಮಾಡ್ಬೇಕ್ರಿ, ಹೊಟ್ಟೆ ಹಸಿವು ಆಗೈತ್ರಿ. ಚುಮ್ಮರಿ ಅಷ್ಟು ತಿಂದು ಬಂದಿದ್ದೀವಿ ನಾವು. ಚುಮ್ಮರಿ ಹೊಟ್ಟೆ ತುಂಬಂಗಿಲ್ಲ ರೀ ಅವು ಚುಮ್ಮರಿ. ಹಂಗಾಗಿ ಬರಬರ ಚಪಾತಿ ಬೇಯಿಸ್ಕೊಂಡು ಊಟ ಮಾಡ್ತೀವಿ ರೀ. ಇಲ್ಲಿ ಚಪಾತಿ ಆದ್ರೆ ಇನ್ನೊಂದು ಎರಡು ಅದಾವು, ಅವು ಒಂದೆರಡು ಬೇಯಿಸ್ಬಿಟ್ನಿ ಅಂದ್ರೆ ಮುಗೀತು. ಇಲ್ಲ ಹಸಿಪ್ಗೆ ಹಾಕಿಟ್ಟಿನ್ರಿಪ್ಪ. ಅದು ನಾವರ ಚುಮ್ಮರಿ ಇರ್ತದೆ ಬಂದೀವಿ, ಅದು ಏನು ತಿಂದಿಲ್ರಿ ಪಾಪ, ಬರ್ಲಿನೂ ಇಲ್ರಿ ಅವ, ಲೇಟಾಗಿ ಎದ್ದ. ಉಣ್ಣೋಗಪ್ಪ ಪಟ್ಸತ್ತೆ ನಾ ಪಟ್ಸಂತ್ರಿ. ಹ್ಞೂ ಈಗ ಊಟ ಮಾಡೋಣ ರೀ. ನಮ್ಮ ಅಮ್ಮ ಹಾಕೊಂಡಿದ್ರಿ ಹಿಂಗೆ ಚಪಾತಿ ಒಳಗೆ ತುಪ್ಪ ರೀ, ನಾನು ಒಂದಿಟ್ಟು ಹಾಕೊಂಬಂದೀನಿ ರೀ. ಅವ್ರದ್ದು ನೋಡಿರಿ ಚಲೋ ಆಕೈತಂತ್ರಿ, ಹಾಗಾಗಿ ಹಾಕೊಂಡೀನಿ ರೀ. ಹೊಟ್ಟೆ ಸೋಗಾಕೈತ್ರಿಪ್ಪ, ಊಟ ಮಾಡ್ತೀವಿ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.